ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕೊಲೀಗ್ ಆದಂತಹ ಶಿವಶಂಕರ್ ಡೆಸ್ಕ್ ಮೂಲಕ ನೇರವಾಗಿ. ಶಿವು, ಕಾರ್ಡ್ ರೋಡ್ ಆಸ್ಪತ್ರೆಯ ಕರ್ಮಕಾಂಡ, ಮೃತದೇಹಕ್ಕೂ ಟ್ರೀಟ್ಮೆಂಟ್ ಕೊಡ್ತಾರೆ, ECG ಮಾಡ್ತಾರೆ, ಅದರಲ್ಲೂ ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ, ನ್ಯಾಚುರಲ್ ಡೆತ್ ಆದ್ರೆ ಆಮೇಲೆ FIR ಆಗುತ್ತೆ. ಒಂದು ಮನೆನ ಸರ್ವನಾಶ ಮಾಡುವಂತಹ ಆಸ್ಪತ್ರೆ ಅಂದ್ರೆ ಏಕೈಕ ಆಸ್ಪತ್ರೆ ಕಾರ್ಡ್ ರೋಡ್ ಆಸ್ಪತ್ರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಹೇಳೋದಾದ್ರೆ.
ಖಂಡಿತ ಶಿಲ್ಪ, ತಾವಿಷ್ಟೊತ್ತು ಸಹ ಕಳೆದ ಒಂದು 20 ನಿಮಿಷಗಳಿಂದಲೂ ಯಾವ ರೀತಿಯಾಗಿ ಪಾಪ ಬಡ ಕುಟುಂಬ ಆ ಸಂಕಷ್ಟವನ್ನು ಅನುಭವಿಸ್ತು ಅನ್ನೋದನ್ನ ತಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀರಾ. ಸೊ ಈ ರೀತಿಯಾದಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಕುಟುಂಬ ಯಾವ ರೀತಿಗೆ ಈ ಸಿಚುವೇಶನ್ ಅನ್ನು ನಿಭಾಯಿಸಬೇಕು ಅನ್ನುವಂಥದ್ದು ಎಲ್ರಿಗೂ ಒಂದು ರೀತಿಗೆ ಆತಂಕದ ಒಂದು ಪ್ರಶ್ನೆಯೇ. ಯಾಕೆಂದ್ರೆ ಸಹಜವಾಗಿ ನೋಡಿ, ಯಾವುದೇ ಮನೆಯಲ್ಲಿ ಈ ರೀತಿಯಾಗಿ ಆದ್ರೆ ಸಾವು ನೋವುಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಿರ್ತಾರೆ, ಆ ಲಾಸ್ ದೊಡ್ಡ ಮಟ್ಟದಲ್ಲಿ ಆ ಕುಟುಂಬಕ್ಕೆ ಲಾಸ್ ಆಗಿರುತ್ತೆ. ಅದನ್ನ ಒಂದು ಕಡೆ ನೋಡ್ಕೊಂಡು ಹೋಗಬೇಕು. ಅದ್ರ ಜೊತೆಗೆ ಈ ಆಸ್ಪತ್ರೆಯ ಇವ್ರು ಮಾಡುವಂತ ಈ ರೀತಿಯಂತ ಕಿತಾಪತಿಗಳನ್ನ ಬೇರೆ ಎದುರಿಸಬೇಕಾಗಿದೆಯಲ್ಲ. ಆ ಕುಟುಂಬ ನಿನ್ನೆಯ ಪರಿಸ್ಥಿತಿಯನ್ನು ನಿಜಕ್ಕೂ ನಾವು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಶಿಲ್ಪ. ನೋಡಿ, ಈಗ ನಿನ್ನೆ ಏನಾಯ್ತು ಅನ್ನೋದನ್ನ ತಾವು ಹೇಳಿದ್ದೀರಾ. ನಿನ್ನೆ ಒಬ್ಬ ವ್ಯಕ್ತಿ ಎದೆ ಉರಿ ಅನ್ನೋ ಕಾರಣಕ್ಕೋಸ್ಕರ ಇದೇ ಕಾರ್ಡ್ ರೋಡ್ ಆಸ್ಪತ್ರೆಗೆ ಬರ್ತಾರೆ, ಬಸವೇಶ್ವರ ನಗರದಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಕುಟುಂಬಸ್ಥರು ಹೇಳ್ತಾ ಇರ್ತಕ್ಕಂಥ ಪ್ರಕಾರ ಆಸ್ಪತ್ರೆಯ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲೇ, ಅಂದ್ರೆ ಇನ್ನೇನು ಆಸ್ಪತ್ರೆಗೆ ಎಂಟರ್ ಆಗ್ತಾ ಇದ್ದಂಥ ಸಂದರ್ಭದಲ್ಲೇ ಆ ವ್ಯಕ್ತಿ ಮೃತಪಟ್ಟಿದ್ದಾರೆ ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಆದರೆ ಆಸ್ಪತ್ರೆಗೆ ಬಂದಂತ ರೋಗಿಯನ್ನ ಸಹಜವಾಗಿ ವೈದ್ಯರು ಏನ್ ಮಾಡ್ತಾರೆ, ರಿಸೀವ್ ಮಾಡ್ಕೋತಾರೆ. ರಿಸೀವ್ ಮಾಡಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡುವಂತ ಒಂದು ಕಾರ್ಯವನ್ನ ಶುರು ಮಾಡ್ತಾರೆ. ಒಬ್ಬ ವ್ಯಕ್ತಿ ಅಂದ್ರೆ ಸಹಜವಾಗಿ ಎದೆ ಉರಿ ಅಥವಾ ಎದೆಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆನ ಇಟ್ಕೊಂಡು ರೋಗಿ ಬಂದ್ರೆ ಆ ವ್ಯಕ್ತಿಯನ್ನ ಬಹಳ ಸೀರಿಯಸ್ ಆಗಿ ವೈದ್ಯರು ಚೆಕ್ ಮಾಡ್ತಾರೆ, ವ್ಯಕ್ತಿ ಇದಾರಾ ಇಲ್ವಾ ಅನ್ನೋದನ್ನ ನೋಡ್ತಾರೆ. ಸೊ ಈ ಎದೆಗೆ ಸಂಬಂಧಪಟ್ಟಂತ ಸಮಸ್ಯೆ ಅಂದ್ರೆ ECG ಪ್ರಕ್ರಿಯೆಗಳಾಗಿರ್ಬೋದು ಅಥವಾ ಹಾರ್ಟ್ಗೆ ಸಂಬಂಧಪಟ್ಟಂತ ಒಂದಷ್ಟು ಚೆಕಪ್ ಅನ್ನ ಮಾಡ್ತಾರೆ. ಚೆಕಪ್ ಮಾಡಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಇದಾರಾ ಇಲ್ವಾ ಅನ್ನೋದು ವೈದ್ಯರಿಗೆ ಬಹಳ ಕ್ಲಿಯರ್ ಕಟ್ ಆಗಿ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಕುಟುಂಬಸ್ಥರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಆಸ್ಪತ್ರೆಗೆ ಬರ್ತಾ ಇದ್ದ ಹಾಗೆಯೇ ನಮ್ಮ ಪೇಷಂಟು ಮೃತಪಟ್ಟಿದ್ದಾರೆ ಅಂತ. ಆದ್ರೆ ವೈದ್ಯರು ಇಲ್ಲಿ ಎಲ್ಲೋ ಒಂದು ಕಡೆ ಒಂದಷ್ಟು ವಿಚಾರಗಳನ್ನ ಮುಚ್ಚಿಟ್ಟು ಆ ರೋಗಿಗೆ ಚಿಕಿತ್ಸೆ ಕೊಟ್ಟಿದ್ದೀವಿ ನಾವು ಅನ್ನೋ ಒಂದು ನೆಪವನ್ನ ಹೇಳಿದ್ದಾರೆ ಅನ್ನುವ ಆರೋಪ ಈ ವೆಸ್ಟ್ ಕೋಡ್ ಆಸ್ಪತ್ರೆಯ ಮೇಲೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಶಿಲ್ಪ, ಕಾರ್ಡ್ರೋಡ್ ಆಸ್ಪತ್ರೆ ಮೇಲೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಸೊ ಸುಮಾರು 6 ಗಂಟೆಗಳ ಕಾಲ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ ಅನ್ನುವ ಒಂದು ಮಾತನ್ನ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಆದ್ರೆ ಕುಟುಂಬಸ್ಥರು ಏನು ಹೇಳ್ತಿದ್ದಾರೆ, ವ್ಯಕ್ತಿ ಇಲ್ಲ, ಮೃತಪಟ್ಟಿದ್ದಾರೆ ಅಂತ. ಆಯ್ತು, ಈಗ ಚಿಕಿತ್ಸೆಯನ್ನ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿಗೆ ನೀವು ಯಾವ ರೀತಿಗೆ ಚಿಕಿತ್ಸೆಯನ್ನ ಕೊಟ್ರಿ, 6 ಗಂಟೆಗಳ ಕಾಲ ಯಾವ ರೀತಿಗೆ ಚಿಕಿತ್ಸೆಯನ್ನ ಕೊಟ್ರಿ, ನೀವು ನಿಜಕ್ಕೂ ಚಿಕಿತ್ಸೆಯನ್ನ ಕೊಟ್ಟಿದ್ದೇ ಹೌದಾದಲ್ಲಿ ನೀವು ಚಿಕಿತ್ಸೆಗೆ ಸಂಬಂಧಪಟ್ಟಂತ ಸಮರಿಯನ್ನ ನೀವು ಇಡಬೇಕಾಗುತ್ತೆ. ಕೇಸ್ ಫೈಲ್ ಅಂತ ಅವರು ಮಾಡಿಟ್ಕೊಂಡಿರ್ತಾರೆ. ಸೊ ಅದ್ರ ಬಗ್ಗೆ ರೋಗಿಗಳಿಗೆ ತೋರಿಸಬೇಕಾಗುತ್ತೆ, ಅಥವಾ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಕುಟುಂಬಸ್ಥರಿಂದ ಸಹಿಯನ್ನ, ಸಿಗ್ನೇಚರ್ನ ಪಡ್ಕೊಂಡಿರ್ಬೇಕಾಗುತ್ತೆ. ಅದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನ ಕೊಡದೆ ಏಕಾಏಕಿಯಾಗಿ ವ್ಯಕ್ತಿಗೆ ನಾವು ಚಿಕಿತ್ಸೆ ಕೊಡ್ತಾ ಇದ್ದೀವಿ ಅಂತ ಹೇಳಿ, ಅದಾದ್ಮೇಲೆ ಮೃತಪಟ್ಟಿದ್ದಾರೆ ಅಂತ ಹೇಳಿ, ಅದಾದ್ಮೇಲೆ ನಾವು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಕೊಡ್ತೀವಿ ಅಂತ ಹೇಳಿ, ಯಾವುದೋ ಒಂದು ದೊಡ್ಡ ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಮ್ನ ಕಳಿಸ್ಕೊಡ್ತೀವಿ, ನೀವು ಇಂತಿಷ್ಟು ದುಡ್ಡನ್ನ ಕೊಡಿ, ಬಿಲ್ಲನ್ನ ಕಟ್ಟಿ ಆಮೇಲೆ ನಾವು ಮೃತದೇಹವನ್ನ ನಿಮಗೆ ಕೊಡ್ತೀವಿ ಅಂತ ಹೇಳಿ, ಅದಾದ್ಮೇಲೆ ಒಂದಷ್ಟು ಗೊಂದಲದ ವಾತಾವರಣ ನಿರ್ಮಾಣ ಆದ್ಮೇಲೆ ಪೊಲೀಸರನ್ನ ಕರೆಸುವಂತ ಒಂದು ಪ್ರಕ್ರಿಯೆ, ಪೊಲೀಸರಿಗೆ ಡೈರೆಕ್ಟ್ ಆಗಿ ಮೃತದೇಹವನ್ನು ಹಸ್ತಾಂತರ ಮಾಡುವಂತ ಒಂದು ಕಾರ್ಯ ಆಗಿರ್ಬೋದು, ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಶಿಲ್ಪ, ಸಹಜವಾಗಿ ಒಂದಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ.
ಓಕೆ. Okay
ಅಂದ್ರೆ ಈ ಖಾಸಗಿ ಆಸ್ಪತ್ರೆಗಳ ಇತ್ತೀಚಿನ ದಿನದಲ್ಲಿ ಯಾವ ರೀತಿಗೆ ದನದಾಹಿತನವನ್ನ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಪಾಪ ಬಡವರು ಸಾಕಷ್ಟು ನೋವನ್ನ ಇಟ್ಕೊಂಡು, ಸಾಕಷ್ಟು ಕಷ್ಟನ ಇಟ್ಕೊಂಡು ಜೀವ ಉಳಿದ್ರೆ ಸಾಕಪ್ಪ ಅಂತ, ಸರ್ಕಾರಿ ಆಸ್ಪತ್ರೆ ತುಂಬಾ ದೂರ ಇರುತ್ತೆ, ಹಾಗಾಗಿ ಏನ್ ಮಾಡ್ತಾರೆ, ಜೀವ ಉಳಿದ್ರೆ ಸಾಕು ಅನ್ನೋ ಕಾರಣಕ್ಕೋಸ್ಕರ ಹತ್ತಿರದ ಆಸ್ಪತ್ರೆಗೆ ಬರ್ತಾರೆ.
okay
ಆದ್ರೆ ಇಂಥ ಆಸ್ಪತ್ರೆಗಳು ಜೀವವನ್ನ ಉಳಿಸಬೇಕು ಅಥವಾ ಕೈ ಮೀರಿ ಹೋಗ್ಬಿಟ್ರೆ, ವೈದ್ಯರ ಕೈ ಮೀರಿ ಹೋಗ್ಬಿಟ್ರೆ ಅಟ್ಲೀಸ್ಟ್ ಅವ್ರ ಕೈಲಾದಂತ ಒಂದಷ್ಟು ಸಂದರ್ಭಗಳಿಗೆ ಅವ್ರಿಗೆ ಒಂದು ರೀತಿಗೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಲ್ಬೇಕೇ ವಿನಃ ಈ ರೀತಿಗೆ ಹಣ ವಸೂಲಿಗೆ ಇಳಿಬಾರ್ದು ಅನ್ನುವ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ ಅಂತ ಶಿಲ್ಪ.
yes sir. Yes Shivashankar, thank you ನಿಮ್ಮೆಲ್ಲ ಡೀಟೇಲ್ಸ್.